ಹಾಯ್ ಎಲ್ಲರಿಗೂ ನಮಸ್ತೆ. ನಾವು ಈ ದಿನ ನಾಲ್ಕೂವರೆ ಎಕರೆ ಒಂದು ಸುಂದರವಾದಂಥ backwater attach ಇರುವಂಥ ತೆಂಗಿನ ತೋಟನ ನೋಡೋಕೆ ಹೋಗ್ತಿದ್ವಿ. ಮೂರು ಕಡೆ ನೀರು ಬರುವಂಥ backwater property ಇದು. ನೋಡಿ, ಈ ರೀತಿಯಾದ backwater ಸಿಗುತ್ತೆ. ನೋಡಿ, ನೀವು ನೋಡ್ತಿರೋದು ಇದು ಪ್ರಾಪರ್ಟಿ ಎಂಟ್ರೆನ್ಸ್. ನಿಮಗೆ ಒಂದು ಅರ್ಧ ಕಿಲೋಮೀಟರ್ ಈ ಥರ ಮಣ್ಣಿನ ರಸ್ತೆ ಸಿಗುತ್ತೆ. ಮೇಯ್ನ್ ಸ್ಟೇಟ್ ಹೈವೇಯಿಂದ ನಿಮಗೆ ಮೂರು ಕಿಲೋಮೀಟರ್ ಆಗುತ್ತೆ ಈ ಪ್ರಾಪರ್ಟಿಗೆ. ಹಾಸನಿಂದ ಅರ್ಕಲ್ಗೂಡು, kattayya, Konanur ಈ ಮಾರ್ಗ ಹೋಗ್ತೀವಲ್ವ, ಗೊರೂರು ಡ್ಯಾಮ್ ಇದೆಯಲ್ಲ, ಆ ಹೇಮಾವತಿ ಬ್ಯಾಕ್ ವಾಟರ್ಗೆ ಈ ಪ್ರಾಪರ್ಟಿ ಸಿಗುತ್ತೆ. ಹಾಸನಿಂದ ಅರ್ಕಲ್ಗೂಡು ಹೋಗುವ ರಸ್ತೆಯಲ್ಲಿ ಸ್ಟೇಟ್ ಹೈವೇಯಿಂದ ಬಲಭಾಗ ತೊಗೊಂಡ್ರೆ ಮೂರು ಕಿಲೋಮೀಟ್ರಿಗೆ ಈ ಪ್ರಾಪರ್ಟಿ ಸಿಗುತ್ತೆ. ಹಾಗೆ ಈ ಪ್ರಾಪರ್ಟಿ ತೆಂಗಿನ ತೋಟ ಆಗಿದೆ. ಹಣ್ಣಿನ ಗಿಡಗಳನ್ನು ಹಾಕಿದ್ದಾರೆ, ಹಾಗೆ ಹೆಬ್ಬೇವಿನ ಗಿಡಗಳನ್ನು ಕೂಡ ಹಾಕಿದ್ದಾರೆ. ಈ ಪ್ರಾಪರ್ಟಿಯಲ್ಲಿ ಒಂದು ಕುರಿ ಶೆಡ್ ಕೂಡ ಇದೆ, ಒಂದು ಕೋಳಿ ಶೆಡ್ ಕೂಡ ಇದೆ, ಮತ್ತು ಮೂರು ಲೇಬರ್ ಹೌಸ್ ಇದೆ, ಹಾಗೆ ಒಂದು ಓನರ್ ಹೌಸ್ ಕೂಡ ಇದೆ. ಎಲೆಕ್ಟ್ರಿಸಿಟಿ ವ್ಯವಸ್ಥೆ ಇದೆ, ಹಾಗೆ ಮೂರು borewell ಇದೆ. ನೋಡಿ, ಇದು ಓನರ್ ಮನೆ ಇದು. ನೋಡಿ, backwater ನಿಮಗೆ ಕಾಣ್ತಿದೆ. ಈ ಪ್ರಾಪರ್ಟಿ ಬೇಲಿಗೆನೆ ನೀರು ಬಂದು ನಿಂತ್ಕೊಳ್ಳುತ್ತೆ ಮಳೆಗಾಲದಲ್ಲಿ. ತುಂಬ ಅದ್ಭುತವಾದಂಥ ವ್ಯೂ ಸಿಗುತ್ತೆ. ಯಾಕೆಂದರೆ backwater ಇರೋದ್ರಿಂದ ನಿಮಗೆ ಆ ಗಾಳಿ ಕೂಡ ತುಂಬ ಚೆನ್ನಾಗಿ ಬೀಸುತ್ತೆ. ನೋಡಿ, ಇನ್ನೊಂದು ನೀವು ಗೇಟ್ ನೋಡ್ತಿದ್ದೀರಾ, ಇದು ಪ್ರಾಪರ್ಟಿಯಿಂದ ಒಳಗೆ ಹೋಗೋದಕ್ಕೆ ಗೇಟ್ ಮಾಡ್ಕೊಂಡಿದ್ದಾರೆ. ಒಂದು ಬ್ಯೂಟಿಫುಲ್ ಆಗಿರೋ ಲೊಕೇಶನ್ ಅಂತ ಹೇಳ್ಬೋದು, ತುಂಬ ಚೆನ್ನಾಗಿದೆ. ನೋಡಿ, ನವಿಲು ಓಡೋದನ್ನ ನೋಡ್ತಿದ್ದೀರಾ. ವಿಡಿಯೋ ಮಾಡಬೇಕಾದ್ರೆ ನಮಗೊಂದು ನವಿಲು ಸಿಕ್ತು, ಹಾಗಾಗಿ ಇದು ವಿಡಿಯೋದಲ್ಲಿ ನಿಮ್ಗೆ ತೋರಿಸ್ತಿದ್ದೀವಿ. ಮತ್ತು ಲೊಕೇಶನ್ ತುಂಬ ತುಂಬ ಚೆನ್ನಾಗಿದೆ. ಮತ್ತು ಸ್ಕ್ವೇರ್ ಶೇಪ್ ಇರುವಂಥ ಪ್ರಾಪರ್ಟಿ ಇದು. ಇನ್ನೊಂದು ವಿಶೇಷತೆ ಏನು ಈ ಪ್ರಾಪರ್ಟಿಲಿ ಅಂತ ಅಂದರೆ, ನಾಲ್ಕೂವರೆ ಎಕರೆ ರೆಕಾರ್ಡ್ ಬರುತ್ತೆ. ಬೌಂಡ್ರಿ ಟೋಟಲ್ ಏಳು ಎಕರೆ ಸಮಥಿಂಗ್ ಬರುತ್ತೆ. ಪೂರ್ತಿ ನಿಮಗೆ ಬೌಂಡ್ರಿ ಏನಿದೆ ಫೆನ್ಸಿಂಗು ಪೂರ್ತಿ ನಿಮಗೆ ನೀರು ಬಂದು ನಿಂತ್ಕೊಳ್ಳುತ್ತೆ. ತುಂಬ ಚೆನ್ನಾಗಿರುತ್ತೆ. ಒಂದು ಒಳ್ಳೆ ಹೋಮ್ ಸ್ಟೇ ಮಾಡ್ತೀವಿ ಅಥವಾ ರೆಸಾರ್ಟ್ ಮಾಡ್ತೀವಿ, ಇಲ್ಲಾಂದರೆ ಸ್ವಂತಕ್ಕೆ ಒಂದು ಫಾರ್ಮ್ ಹೌಸ್ ಮಾಡಿಕೊಂಡು ನೆಮ್ಮದಿಯಾಗಿರಬೇಕು, ಒಳ್ಳೆ ಜಾಗ ಬೇಕು, ಒಳ್ಳೆ ವಾತಾವರಣ ಬೇಕು ಅನ್ನೋರು ಈ ಪ್ರಾಪರ್ಟಿನ ತೊಗೋಬೋದು. ಬ್ಯೂಟಿಫುಲ್ ಆಗಿರೋ backwater ಇದೆ. ನೋಡಿ, ಈ ವರ್ಷ ಮಳೆ ಕಮ್ಮಿ ಇದೆ, ಒಂದು ಮೂವತ್ತೆಂಟು ಇಂಚು ಮಳೆ ಬಂದಿದೆ ಅಷ್ಟೇ ನಮ್ಮ ಭಾಗದಲ್ಲಿ. ಆದರೂ ಕೂಡ ನೀರಿದೆ. ಈ ಪ್ರಾಪರ್ಟಿಯಿಂದ ನೋಡಿ ಬೆಟ್ಟ ಗುಡ್ಡಗಳು ಕೂಡ ಕಾಣುತ್ತೆ, ರಂಗನಾಥ ಸ್ವಾಮಿ ಬೆಟ್ಟಗಳು ಕಾಣುತ್ತೆ. ಹಾಗೆ ಒಳ್ಳೆ ಈಲ್ಡಿಂಗ್ ಬರ್ತಿರೋ ತೆಂಗಿನ ಗಿಡಗಳು ಕೂಡ ಇದೆ. ಸ್ವಲ್ಪ ನೆಗ್ಲೆಕ್ಟ್ ಮಾಡಿದ್ದಾರೆ. ನಿಮಗೆ ಏನಿಲ್ಲ ಅಂದರೂ ಒಂದು ನೂರಿಂದ ನೂರೈವತ್ತು ಕುರಿ ಸಾಕಷ್ಟು. ನೋಡಿ, ನೋಡ್ತಿದ್ರೆ ಕುರಿ ಶೆಡ್ ಕೂಡ ಇದೆ. ಮತ್ತು ಒಂದು ಒಂದು ಸಾವಿರದಿಂದ ಎರಡು ಸಾವಿರ ಸಾಕಂತ ಕೋಳಿ ಶೆಡ್ ಕೂಡ ಇದೆ. ಪೂರ್ತಿ ಲೆವೆಲ್ ಆಗಿರುವಂಥ ಏರಿಯಾ. ಮತ್ತು ಡಾಕ್ಯುಮೆಂಟ್ಸ್ ಎಲ್ಲ ಜಿನಿಯನ್ ಆಗಿದೆ. ಇದು ಜನರಲ್ ಪ್ರಾಪರ್ಟಿ ಮತ್ತು ಡಾಕ್ಯುಮೆಂಟ್ಸ್ ಪರ್ಫೆಕ್ಟ್ ಆಗಿದೆ. ರೆಡಿ ಫಾರ್ ರಿಜಿಸ್ಟ್ರೇಷನ್ಗೆ ಇರುವಂಥ ಪ್ರಾಪರ್ಟಿ ಇದು.
ನೋಡಿ, ತೆಂಗಿನ ಮರಗಳನ್ನ ನೋಡ್ತಿದ್ರ, ಒಳ್ಳೆ ಈಲ್ಡಿಂಗ್ ಇದೆ. ಸ್ವಲ್ಪ ಚೆನ್ನಾಗಿ ಮೇಂಟೈನ್ ಮಾಡಿದ್ರೆ ತುಂಬ ಚೆನ್ನಾಗಿ ಈಲ್ಡಿಂಗ್ ಬರುತ್ತೆ. ಪ್ರಾಪರ್ಟಿಯಿಂದ ಯಾವ ಕಡೆ ದಿಕ್ಕು ನೋಡಿದ್ರೂ ನಿಮಗೆ ಬ್ಯಾಕ್ ವಾಟರ್ ಕಾಣುತ್ತೆ. ಮಧ್ಯದಲ್ಲಿ ಒಂದು ಹದಿನೈದು ಅಡಿ ರಸ್ತೆ ಬಿಟ್ಕೊಂಡಿದ್ದಾರೆ ತೋಟದ ಎಲ್ಲ ಕಡೆ ತಿರುಗಾಡೋದಕ್ಕೆ. ವೆಹಿಕಲ್ಗಳಾಗಿರ್ಬೋದು ಅಥವಾ ಜನಗಳಾಗಿರ್ಬೋದು, ಎಲ್ಲರೂ ತಿರುಗಾಡೋದಕ್ಕೆ ರೋಡಿದೆ. ಚಿಕ್ಕ ಸಸಿಗಳನ್ನು ಕೂಡ ಹಾಕಿದ್ದಾರೆ. ಎಲ್ಲೆಲ್ಲಿ ಖಾಲಿ ಜಾಗ ಇದೆ ಅಲ್ಲೆಲ್ಲ ಚಿಕ್ಕ ತೆಂಗಿನ ಸಸಿಗಳನ್ನು ಹಾಕಿದ್ದಾರೆ. ಮತ್ತು ಒಂದೂವರೆಯಿಂದ ಎರಡು ಎಕರೆಗೆ ಪೂರ್ತಿ ಹೆಬ್ಬೇವಿನ ಮರಗಳನ್ನು ಕೂಡ ಹಾಕಿದ್ದಾರೆ. ಬ್ಯೂಟಿಫುಲ್ ಲೊಕೇಶನ್ ಅಂತ ಹೇಳ್ತೀನಿ. ತುಂಬ ಚೆನ್ನಾಗಿದೆ ಪ್ರಾಪರ್ಟಿ. ನೋಡಿ, ಇದು ಹೊಳೆ ಕಡೆಯಿಂದ ನಿಮಗೆ ಪ್ರಾಪರ್ಟಿ ಹೇಗೆ ಕಾಣುತ್ತೆ ಅಂತ ನಿಮಗೆ ತೋರಿಸ್ತಿದ್ದೀವಿ ಇವಾಗ. ಇದು ಪೂರ್ತಿ ಏನು ಗಿಡ ಮರಗಳಿದೆ ಆ ಎಂಡ್ ಲಾಸ್ಟ್ ಎಂಡ್ ತನಕ ಬರುತ್ತೆ. ಮತ್ತು ಮೂರು ಸೈಡು ನೀರು ಬರುತ್ತೆ ಈ ಪ್ರಾಪರ್ಟಿ. ಮಳೆಗಾಲದಲ್ಲಿ ಅತ್ಯದ್ಭುತವಾದ ಅಮೋಘವಾದಂಥ ಪ್ರಾಪರ್ಟಿ ಇರುತ್ತೆ. ಆ ನೀರಿನ ಮಧ್ಯೆ ಅಲೆಗಳು, ಆ ಗಾಳಿ, ಆ ಪ್ರಕೃತಿ ಅದೇ ಸೂಪರಾಗಿರುತ್ತೆ. ಅದು ಫೀಲ್ ಮಾಡಿದವ್ರಿಗೆ ಗೊತ್ತು. ಈ ಥರ ಬ್ಯಾಕ್ ವಾಟರ್ ಪ್ರಾಪರ್ಟಿಲಿ ಇದ್ದು ಫೀಲ್ ಮಾಡಿದವ್ರಿಗೆ ಗೊತ್ತಾಗುತ್ತೆ ಅದರ ಅನುಭವ. ನೋಡಿ, ಇದು ಪೂರ್ತಿ ನೀರಿಂದ ಕೂಡಿರುತ್ತೆ. ಪ್ರಾಪರ್ಟಿಯಲ್ಲೂ borewell ಇರೋದ್ರಿಂದ ನಿಮಗೆ ಯಾವುದೇ ರೀತಿ ನೀರಿನ ಸಮಸ್ಯೆ ಇಲ್ಲ.
ಸೆಲ್ಲರ್ ಈ ಪ್ರಾಪರ್ಟಿಗೆ ಟೋಟಲ್ಲಾಗಿ ಎರಡು ಕೋಟಿ ಹೇಳ್ತಿದ್ದಾರೆ, ಸ್ಲೈಟ್ಲಿ ನೆಗೋಷಿಯಬಲ್ ಇದೆ. ಒಟ್ಟಾರೆ ಹೇಳೋದಾದರೆ ತುಂಬ ಸುಂದರವಾಗಿರುವಂಥ ಪ್ರಾಪರ್ಟಿ. ಯಾರಿಗಾದರೂ ಈ ಪ್ರಾಪರ್ಟಿ ವಿಸಿಟ್ ಮಾಡಬೇಕು, ನೋಡಬೇಕು ಅನಿಸಿದ್ರೆ ಒಂದು ನಂಬರ್ನ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ನೀವು ಕಾಲ್ ಮಾಡ್ಬೋದು, ಹಾಗೆ ಪ್ರಾಪರ್ಟಿನ ವಿಸಿಟ್ ಮಾಡ್ಬೋದು. ನೋಡಿ, ತೆಂಗಿನ ಮರದ ಪಕ್ಕ ಪೂರ್ತಿ ಮರಗಳು ಕಾಣ್ತಿದೆಯಲ್ಲ, ಇದೆಲ್ಲ ಹೆಬ್ಬೇವಿನ ಮರಗಳು. ಹಾಗೆ ಪೂರ್ತಿ ಮೂರು ಕಡೆ ನಿಮಗೆ ನೀರು ಬಂದು ಟಚ್ ಆಗುತ್ತೆ. ಸೂಪರ್ ಪ್ರಾಪರ್ಟಿ ಅಂತ ಹೇಳ್ತೀನಿ. ಒಂದು ಒಳ್ಳೆ ಬ್ಯಾಕ್ ವಾಟರ್ಲಿರುವಂಥ ಪ್ರಾಪರ್ಟಿ ಇದು. ನೀವು ಸ್ವಂತ ಯೂಸ್ಗಾರು ಮಾಡ್ಕೋಬೋದು ಅಥವಾ ಕಮರ್ಷಿಯಲ್ ಯೂಸ್ಗೂ ಈ ಪ್ರಾಪರ್ಟಿ ಸೂಟಬಲ್ ಆಗುತ್ತೆ. ನೋಡಿ, ಇದು ಮತ್ತೊಂದು borewell ನೀವು ನೋಡ್ತಿದ್ದೀರಾ. ಟೋಟಲಾಗಿ ಮೂರು borewell ಇದೆ ಈ ಪ್ರಾಪರ್ಟಿಯಲ್ಲಿ. ಮೂರಲ್ಲೂ ಕೂಡ ರನ್ನಿಂಗ್ ಇದೆ ನೀರು. ನೀವು ಇವಾಗ ನೋಡ್ತಿರೋದು ಇದು ಲೇಬರ್ ಶೆಡ್. ಇದು ಒಂದು ಮೂರು ಫ್ಯಾಮಿಲಿ ಆರಾಮಾಗಿ ವಾಸ ಮಾಡ್ಬೋದು. ತುಂಬ ವಾಸಕ್ಕೆ ಯೋಗ್ಯವಾದಂಥ ಮನೆ, ತುಂಬ ಅಚ್ಚುಕಟ್ಟಾಗಿ ಚೆನ್ನಾಗಿ ಕಟ್ಟಿದ್ದಾರೆ. ಇವಾಗ ಮೇಂಟೆನೆನ್ಸ್ ಮಾಡ್ತಿಲ್ಲ, ಹಾಗಾಗಿ ಈ ಥರ ಇದೆ. ಒಂದು ಪೇಂಟ್ ಮಾಡಿ ಪೇಂಟ್ ಆಗಿಬಿಟ್ರೆ ತುಂಬ ಚೆನ್ನಾಗಿರುತ್ತೆ. ಈ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಗಿದ್ದರೆ, ನಾವು ಮಾಡ್ತಿರುವಂಥ ವಿಡಿಯೋಗಳು ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಒಂದು ಶೇರಿಂದ ಎಷ್ಟೋ ಜನಕ್ಕೆ ಸಹಾಯ ಆಗುತ್ತೆ. ಎಷ್ಟೋ ಜನ ಪ್ರಾಪರ್ಟಿಗಳನ್ನ ತೊಗೋಬೇಕು ಅಂದ್ಕೊಂಡಿರ್ತಾರೆ, ಅವ್ರಿಗೆ ರೀಚ್ ಆಗೋಕ್ಕೆ ದಯವಿಟ್ಟು ಸಹಾಯ ಮಾಡಿ ಅಂತ ಕೇಳ್ಕೊಳ್ತಾ ನಿಮ್ಮೆಲ್ರಿಗೂ ಧನ್ಯವಾದಗಳನ್ನ ತಿಳಿಸ್ತಾ ಈ ವಿಡಿಯೋನ ಮುಗಿಸ್ತಿದ್ದೀನಿ.